R R S News Gauribidanur ವರದಿ. ಎತ್ತಿನಹೊಳೆ ನೀರು ವಾಟದಹೊಸಹಳ್ಳಿ ಅಮಾನಿಬೈರಸಾಗರ ಕೆರೆಗೆ ನೀರು ಹರಿಸಿದ ನಂತರ ಗೌರಿಬಿದನೂರಿಗೆ ಕುಡಿಯುವ ನೀರು ಸರಬರಾಜು ಮಾಡಿಕೊಳ್ಳುವ ಯೋಜನೆಗೆ ನಗರಸಭಾ ಸದಸ್ಯರು ಶನಿವಾರ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ ಅಧ್ಯಕ್ಷತೆಯಲ್ಲಿ ನಡೆದ ಅನೌಪಚಾರಿಕ ಸಭೆಯಲ್ಲಿ ಪಕ್ಷಾತೀತವಾಗಿ ಬೆಂಬಲ ವ್ಯಕ್ತಪಡಿಸಿದರು. ಅರವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಅಮೃತ್ ಯೋಜನೆ ಅಡಿ ಜಾರಿತರಲಿರುವ ಸದರಿ ಕುಡಿಯುವ ನೀರಿಗೆ ರಾಜಕೀಯ ಬೆರೆಸುವುದು ಬೇಡ ಎಂದು ಸಭೆಯಲ್ಲಿ ಮನವಿ ಮಾಡಿದ ಸದಸ್ಯ ಡಿ ಜೆ ಚಂದ್ರಮೋಹನ್ ರವರು ಶಾಸಕ ಕೆ ಎಚ್ ಪುಟ್ಟಸ್ವಾಮಿಗೌಡರಿಗೆ ವಾಟದಹೊಸಹಳ್ಳಿ ಬೇರೆ ಅಲ್ಲ, ಗೌರಿಬಿದನೂರು ಬೇರೆ ಅಲ್ಲ, ಯಾವುದೇ ತಾರತಮ್ಯ ಇಲ್ಲದೆ ಈ ಯೋಜನೆ ರೂಪಿಸಲಾಗುತ್ತಿದೆ ಎಂದರು. ಸದಸ್ಯ ಕಲೀನುಲ್ಲಾ ಮಾತನಾಡಿ, ವಾಟದಹೊಸಹಳ್ಳಿ ರೈತರಿಗೆ ಈ ಯೋಜನೆಯಿಂದ ಭವಿಷ್ಯದಲ್ಲಿ ಕನಿಷ್ಠ ಸಮಸ್ಯೆಯಾದರೂ ನಗರಸಭೆಯಿಂದ ಹಿಂಪಡೆಯುವುದಾಗಿ ಘೋಷಿಸಿದರು. ಮತ್ತೋರ್ವ ಸದಸ್ಯ ಎ ಮೋಹನ್ ಮಾತನಾಡಿ, ಸದರಿ ಯೋಜನೆಗೆ ತಮ್ಮ ಬೆಂಬಲ ಇರುವುದಾಗಿ ತಿಳಿಸಿದರು. ಸದಸ್ಯ ವಿ ರಮೇಶ್ ಮಾತನಾಡಿ, ನಗರದಲ್ಲಿ ನೀರಿನ ಬರ ಆರಂಭವಾದರೆ ಜನ ಪರಿತಪಿಸಬೇಕಾಗುತ್ತದೆ, ಆ ರೀತಿಯ ವಾತಾವರಣ ಪುನಃ ಸೃಷ್ಟಿಯಾಗುವುದು ಬೇಡ ಎಂದರು. ಉಪಾಧ್ಯಕ್ಷ ಫರೀದ್, ಪೌರಾಯುಕ್ತೆ ಡಿ ಎಂ ಗೀತಾರವರು ಸಮಗ್ರ ಮಾಹಿತಿ ನೀಡಿದರು. ಸದಸ್ಯರಾದ D N Venkatareddy, R P Gopinath, Gopal, D A Manjula, Rajkumar, Padmavathamma, Shabana Aslam, Jayaramappa, Girish, Saptagiri ಮುಖಂಡರಾದ ಅಬುಬಕರ್, ಅಲ್ತಾಫ್ ಸೇರಿ ಹಲವರಿದ್ದರು.
ಮೊನ್ನೆ ಕೂಡ ಎರಡು ದಿವಸ ಕೆಳಗೆ ಅವರು ಮಾನ್ಯ ಗೌರವಾನ್ವಿತ ನಗರಸಭಾ ನಗರಾಭಿವೃದ್ಧಿ ಸಚಿವರನ್ನು ಕೂಡ ಭೇಟಿ ಮಾಡಿದ್ದಾರೆ. ಆದರೆ ಅವರಿಗೆ ಆ ಭಾಗದಿಂದ ಸರಿಯಾದ ಸ್ಪಂದನೆ ಸಿಕ್ಕಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಇತ್ತೀಚೆಗೆ ಮಾನ್ಯ ಶಾಸಕರು ವಾಟದಹೊಸಹಳ್ಳಿ ಕೆರೆ ಬಳಿ ಒಂದು ಸಭೆ ಕರೆದಾಗ ಅಲ್ಲಿ ಗೊಂದಲ ಸೃಷ್ಟಿಯಾಯಿತು. ಒಂದೇ ಬೇಡಿಕೆ ಅವರು ಇಟ್ಟಿರೋದು, ನಾನು ಇಲ್ಲಿ ನೀರು ಸರಬರಾಜು ಮಾಡೋವರೆಗೂ ಒಂದು ಹನಿ ನೀರು ಕೂಡ ನಾನು ಗೌರಿಬಿದನೂರಿಗೆ ತೆಗೆದುಕೊಂಡು ಹೋಗೋದಿಲ್ಲ ಅಂತಕ್ಕಂಥದ್ದು ಅವ್ರ ಬೇಡಿಕೆ ಇಟ್ಟಿದ್ದವರು. ಆದರೆ ಅವರ ಒಂದು ಮನವಿಯನ್ನು ಸರಿಯಾಗಿ ಸ್ಪಂದನೆಗೆ ಸ್ವೀಕಾರ ಮಾಡದೆ ಆ ಭಾಗದ ರೈತರು ಗೊಂದಲ ಸೃಷ್ಟಿಸುವ ಏಕೈಕ ಉದ್ದೇಶದಲ್ಲಿ ಅನವಶ್ಯಕವಾಗಿ ಪ್ರತಿಭಟನೆಯನ್ನು ಮಾಡಿದ್ರು. ಇವತ್ತು ಸುಮಾರು ನೂರ ಅರವತ್ನಾಲ್ಕು ಹೆಕ್ಟೇರ್ಗೂ ಹೆಚ್ಚು ಪ್ರದೇಶದಲ್ಲಿ ಅಮಾನಿ ಬೈರಸಾಗರ ಕೆರೆ ಇದೆ. ನಲವತ್ತೆರಡು ಅಡಿಗಳ ಆಳ ಇದೆ ಆ ಕೆರೆ. ಅಲ್ಲಿ ಶೇಖರಣೆ ಆಗುವಷ್ಟು ಸಾಮರ್ಥ್ಯ, ಆ ಶಕ್ತಿ ಆ ಕೆರೆಗಿದೆ. ಬೇರೆ ಎಲ್ಲೂ ಕೂಡ ಆ ರೀತಿ ಸಿಗೋದಿಲ್ಲ ಅಂತಕ್ಕಂಥದ್ದು ಕೂಡ ತಾಂತ್ರಿಕ ವರದಿ. ಹೀಗಿರಬೇಕಾದ್ರೆ ಗೌರಿಬಿದನೂರು ಇವತ್ತಿನ ದಿವಸ ಕಳೆದ ತಾವೆಲ್ಲರೂ ಕಂಡಂಗೆ, ಮಾನ್ಯ ಜನಪ್ರತಿನಿಧಿಗಳು ಎಲ್ಲರೂ ಕಂಡಂಗೆ, ಕಳೆದ ಒಂದು ಮೂರು ವರ್ಷಗಳು, ಎರಡು ಮೂರು ವರ್ಷಗಳ ಹಿಂದೆ ನೀರಿನ ಅಭಾವ ಗಗನಕ್ಕೇರಿತ್ತು. ಇಲ್ಲಿ ಸುಮಾರು ಒಂದೂವರೆಯಿಂದ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಆಗ ಈಗಿರ್ತಕ್ಕಂಥ ಶಾಸಕರು ಅವಾಗ ಸಮಾಜ ಸೇವಕರು ಅಂತ ಬಂದು ಅಪಾರವಾಗಿರ್ತಕ್ಕಂಥ ಹಣ ಖರ್ಚು ಮಾಡಿ ನೀರಿನ ಭಾವನೆ ಈಡೇರಿಸಬೇಕು ಅಂತ ಟೊಂಕ ಕಟ್ಟಿ ನಿಂತ್ಕೊಂಡ್ರು. ಆದರೆ ಆ ಸಂದರ್ಭದಲ್ಲಿ ನೀರಿನ ಭಾವನೆ ಈಡೇರಿಸೋದಕ್ಕೆ ನಗರಸಭೆ ಕೂಡ ಶತಪ್ರಯತ್ನ ಮಾಡ್ತು. ಮುಂದಿನ ದಿನಗಳಲ್ಲಿ ಹೇಗಿರುತ್ತೋ ನಾವು ಹೇಳೋಕ್ಕಾಗೋದಿಲ್ಲ. ಹೀಗಾಗಿ ಇವತ್ತಿನ ದಿವಸ ನಾವು ಇವತ್ತು ನೀರು ಕೊಡೋದಿಲ್ಲ ಅಂತಕ್ಕಂಥದ್ದು ಹೇಳಕ್ಕೆ ಸಾಧ್ಯನೇ ಇಲ್ಲ. ಅದು ಸುಪ್ರೀಂ ಕೋರ್ಟ್ ಆದೇಶ ಕೂಡ ಇದೆ. ನಗರಕ್ಕೆ ನೀರಿನ ಸಮಸ್ಯೆ ಬಂದಾಗ ಯಾವುದೋ ಒಂದು ಮೂಲದಿಂದ ನೀರಿದೆ ಅಂತ ಬಂದಾಗ ಅದಕ್ಕೆ ನೀರು ಕೊಡಲೇಬೇಕಾಗುತ್ತೆ. ರಸ್ತೆ ಕೊಡೋದಿಲ್ಲ, ನೀರು ಕೊಡೋದಿಲ್ಲ, ಹಾದಿ ಬಿಡೋದಿಲ್ಲ ಅಂತಕ್ಕಂಥದ್ದು ಕೂಡ ನಿಯಮ ನೀತಿ ಕಾನೂನಿಗೆ ವಿರುದ್ಧವಾಗುತ್ತದೆ. ಹಾಗಾಗಿ ಇವತ್ತು ಗೌರಿಬಿದನೂರು ನಗರಕ್ಕೆ ಯಾವುದೇ ಕಾರಣಕ್ಕೂ ಕೂಡ ವಾಡದೋಸಹಳ್ಳಿ ಕೆರೆಯಿಂದ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತಲುಪಿಸಿ, ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಂಡು ತಾಂತ್ರಿಕ ಒಂದು ಟೆಕ್ನಿಕಲ್ ಯಂತ್ರಗಳ ಮೂಲಕ ತಗೊಂಡು ಬರ್ತಕ್ಕಂಥದ್ದು. ಇವಾಗ ಜನರು ಕೂಡ ಎತ್ತಿನಹೊಳೆ ಬಗ್ಗೆ ಒಂದು ತಪ್ಪು ಭಾವನೆ ಇದೆ. ಮಾನ್ಯ ವೀರಪ್ಪ ಮೊಯ್ಲಿ ಅವರು ಲೋಕಸಭಾ ಸದಸ್ಯರಾಗಿದ್ದಾಗ ಅವ್ರು ಎಲ್ಲೆಲ್ಲಿ ಭೇಟಿ ಕೊಡ್ತಾರೆ ಅಲ್ಲೆಲ್ಲ ಕಡೆ ಕೂಡ ಎತ್ತಿನಹೊಳೆ ಬಗ್ಗೆ ಮಾತಾಡ್ತಿದ್ರು. ಅದು ಒಂದು ರೀತಿ ಜೋಕ್ ಆಗ್ತಿತ್ತು, ಅದು ಹಾಸ್ಯ ಆಗ್ತಿತ್ತು. ಅದು ಖಾಲಿ ಪೈಪ್ಗಳನ್ನು ತೋರಿಸಿ ಎತ್ತಿನಹೊಳೆ ಬಗ್ಗೆ ಅವರು ಎಲ್ಲರೂ ಕೂಡ ಇದು ಮಾಡ್ತಾ ಇದ್ದಾರೆ ಉದ್ದೇಶವಾಗಿ ಅಂತಕ್ಕಂಥದ್ದು ಕೂಡ ಚರ್ಚೆ ಬರ್ತಿತ್ತು ಅವಾಗ. ಹೀಗಾಗಿ ಈಗ ಖಾಲಿ ಪೈಪ್ಗಳ ಬಗ್ಗೆ ಬ ಬರ್ತಕ್ಕಂಥ ಉದ್ದೇಶ ಇಲ್ಲ. ಈಗ ನೀರು ತೋರಿಸಿ ನಾ ವಾಡದೋಸೆಯಲ್ಲಿ ಅಮಾನಿ ಬೈರಸಾಗರ ಕೆರೆಗೆ ನೀರು ಹರಿಸೆ ಗೌರಿಬಿದನೂರಿಗೆ ತರ್ತೀವಿ ಅಂತಕ್ಕಂಥದ್ದು, ಇನ್ನೂ ಹೆಚ್ಚು ನೀರು ಕೊಡ್ತೀವಿ ಅಂತಕ್ಕಂಥದ್ದು ಮಾನ್ಯ ಶಾಸಕರ ಒಂದು ಉದ್ದೇಶ. ಇದರಲ್ಲಿ ಯಾವುದೇ ಕೂಡ ಪೊಳ್ಳು ಭರವಸೆಗಳಿಲ್ಲ, ಸುಳ್ಳು ಮಾತುಗಳಿಲ್ಲ. ಇದನ್ನ ನಂಬಿ ಆ ಭಾಗದ ರೈತರು ಮಾಡಬೇಕಾಗಿತ್ತು, ಅದು ಮಾಡಿಲ್ಲ. ಇದರ ಹಿಂದೆ ದೊಡ್ಡ ರಾಜಕೀಯ ಷಡ್ಯಂತ್ರ ಇದೆ, ಉದ್ದೇಶ ಇದೆ. ಈ ಕೆಟ್ಟ ಉದ್ದೇಶ, ಕೆಟ್ಟ ಶಕ್ತಿಗಳ ವಿರುದ್ಧ ನಾವು ಕೂಡ ಒಂದು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ನನ್ನ ಅಭಿಪ್ರಾಯ. ಇವತ್ತು ನಗರದಲ್ಲಿ ಅವ್ರು ಏನು ಪ್ರತಿಭಟನೆ ಮಾಡಿದ್ದಾರೆ, ನಾವು ಕೈಕಟ್ಟಿ ಕೂತ್ಕೊಳ್ಳೋಕ್ಕಂತೂ ಸಿದ್ಧ ಇಲ್ಲ. ಇದಕ್ಕೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಒಂದು ಪ್ರತಿಭಟನೆಯನ್ನು ನಾವು ಮಾಡಬೇಕಾಗುತ್ತೆ. ಇದಕ್ಕೆ ಮೂವತ್ತೊಂದು ಪ್ಲಸ್ ಐದು ಜನ ಸದಸ್ಯರು, ಮೂವತ್ತಾರು ಜನವೂ ಸೇರಿಕೊಂಡು ಒಂದು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಯನ್ನು ಒಂದು ಜಾಥಾ ಮಾಡಿ ಗೌರಿಬಿದನೂರು ನಾಗರಿಕರಿಗೆ ನಾವು ನಿಮ್ಮ ಜೊತೆ ಇದ್ದೀವಿ ಅಂತಕ್ಕಂಥ ಸಂದೇಶ ಮಾಡಬೇಕು. ಮಾನ್ಯ ಶಾಸಕರ ಒಂದು ಆ ಒಂದು ಅವರ ಅಭಿಪ್ರಾಯವನ್ನು ಕೂಡ ನಾವು ಶಕ್ತಿಯುತವಾಗಿ ಬಲಪಡಿಸಬೇಕು ಅಂತ ಹೇಳ್ತಾ ನನ್ನ ಮಾತು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.